ಶೇಖ್ ಹಸೀನಾ ಚೀನಾ ಪ್ರವಾಸಕ್ಕೆ ಹೋಗಿದ್ರು ಜುಲೈ ಹದಿಮೂರನೇ ತಾರೀಕು. ಅಲ್ಲಿ ಐದು ಬಿಲಿಯನ್ ಡಾಲರ್ ಸಾಲ ಬೇಕು ನಮಗೆ ಅಂತ ಚೀನಾನ ಶೇಖ್ ಹಸೀನಾ ಕೇಳಿದ್ರು. ಚೀನಾ ಐದು ಬಿಲಿಯನ್ ಡಾಲರ್ ಎಲ್ಲ ಆಗಲ್ಲ, ಒಂದು ನೂರು ಮಿಲಿಯನ್ ಡಾಲರ್ ಬೇಕಿದ್ರೆ ಕೊಡ್ತೀವಿ ಅಂತ ಹೇಳಿದ್ರು. ಪ್ರವಾಸ ಚೆನ್ನಾಗಿ ನಡೀತಿತ್ತು, ಒಂದು ಇಪ್ಪತ್ತೊಂದು ಎಮ್ ಒ ಯುಗಳಿಗೆ ಸೈನ್ ಹಾಕಿದ್ರು, ಎಲ್ಲ ಆಗಿತ್ತು. ಈ ಸಾಲದ ವಿಷಯ ಬಂತು ನೋಡಿ, ಸ್ವಲ್ಪ ಕಾನ್ಫ್ಲಿಕ್ಟ್ ಬಂತಲ್ಲಿ. ಫೈವ್ ಬಿಲಿಯನ್ ಡಾಲರ್ ಶೇಖ್ ಹಸೀನಾ ಕೇಳಿದ್ರು, ಹಂಡ್ರೆಡ್ ಮಿಲಿಯನ್ ಡಾಲರ್ ಕೊಡ್ತೀವಿ ಅಂತ ಚೀನಾ ಹೇಳ್ತು. ಶೇಖ್ ಹಸೀನಾ ಒಂದು ದಿವಸ ಪ್ರವಾಸ ಮೊಟಕುಗೊಳಿಸಿ ಬಂದ್ಬಿಟ್ರು ವಾಪಸ್. ಅಲ್ಲಿಂದಾನೇ ಇದೆಲ್ಲ ಶುರುವಾಗಿದ್ದು ಅಂತಾರೆ. ಚೀನಾ ಬೇರೆ ಅಲ್ಲ, ಪಾಕಿಸ್ತಾನ ಬೇರೆ ಅಲ್ರಿ. ಚೀನಾ ಒಂದು ರೀತಿ ಪಾಕಿಸ್ತಾನವನ್ನು ಗುಲಾಮಗಿರಿಯಲ್ಲಿ ಇಟ್ಕೊಂಡಂಗೆ ಇಟ್ಕೊಂಡಿದೆ. ಆವಾಗ ಚೀನಾ ಪಾಕಿಸ್ತಾನದ ಮೂಲಕ ಇದನ್ನೆಲ್ಲ ಮಾಡಿಸ್ತು ಅನ್ನೋದೊಂದು ಚರ್ಚೆ. ನೋಡಿ, ಬಾಂಗ್ಲಾದೇಶ ಕೂಡ ಹಿಂಗಾಗುವ ಮೂಲಕ ಸೌತ್ ಏಷ್ಯನ್ ರಾಷ್ಟ್ರಗಳು ಏನೇನಾಗಬಹುದು? ಗಟ್ಟಿಯಾಗಿರೋದು ಭಾರತ ಒಂದೇ. ಅಫ್ಘಾನಿಸ್ತಾನ ನೋಡಿದ್ದೀವಿ, ಅಮೇರಿಕನ್ ಮಿಲಿಟರಿ ಅಲ್ಲಿಂದ ನಾವು ಹೊರಟು ಹೋಗ್ತೀವಿ ಅಂತ ಘೋಷಣೆ ಮಾಡಿದ ನಂತರ ತಾಲಿಬಾನ್ ವಶಕ್ಕೆ ತಗೊಂತು ಅದನ್ನು. ಅಮೇರಿಕನ್ ಮಿಲಿಟರಿ ಖಾಲಿ ಮಾಡ್ಕೊಂಡು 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 ಬಂತು, ತಾಲಿಬಾನ್ ಅವ್ರು ಹಿಡ್ಕೊಂಡು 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 ಬಂದರು. ತಾಲಿಬಾನಿನ ಭಯಕ್ಕೆ, ಅಫ್ಘಾನಿಸ್ತಾನವನ್ನು ತೊರೆಯುವ ಭಯಕ್ಕೆ ಅಫ್ಘಾನಿಗಳಿಗೆ ಅದು ಹೆಂಗಿತ್ತು ಅಂದರೆ, ಅಮೇರಿಕನ್ ಮಿಲಿಟರಿಯ ಸಿ ಸೆವೆಂಟೀನ್ ಗ್ಲೋಬ್ ಮಾಸ್ಟರ್ ವಿಮಾನದ ರೆಕ್ಕೆಗಳಲ್ಲೆಲ್ಲ ಕುತ್ಕೊಂಡ್ಬಿಟ್ಟಿದ್ರು ಜನ. ಏನೂ ಮಾಡೋಕ್ಕಾಗಲಿಲ್ಲ, ರನ್ವೇದಲ್ಲಿ ಓಡ್ತಿದ್ರು ವಿಮಾನ ಹತ್ಬೇಕು ಅಂತ. ಪೈಲಟ್ಟು ಗಣಮಗ ರೆಕ್ಕೆಯಲ್ಲಿ ಜನ ಕೂತ್ಕೊಂಡಿದ್ರು, ಟೇಕ್ ಆಫ್ ಮಾಡ್ದ. ಎಷ್ಟೊತ್ತು ಕೂತ್ಕೊಳ್ಳೋಕ್ಕಾಗತ್ತೆ? ಸ್ವಲ್ಪ ಮೇಲೆ ಹಾರಿದ ಮೇಲೆ ಈ ಮರ ಅಲ್ಲಾಡಿಸ್ದಾಗ ಹಣ್ಣು ಬೀಳ್ತಾವಲ್ಲ, ಹಂಗೆ ಬಿದ್ದರು ಜನ. ಅಫ್ಘಾನಿಸ್ತಾನ ಹಂಗಾಗೋಯ್ತು. ಅಲ್ಲಿ ಅಳಿದುಳಿದ ಸಿಖ್ಖರನ್ನು ಅವರ ಗುರುಗ್ರಂಥ ಸಾಹಿಬ್ನ ಸಮೇತ ಭಾರತ ಕರೆಸ್ಕೊಳ್ತು, ಇನ್ನು ಬದುಕಕ್ಕಾಗೋದಿಲ್ಲ ಬನ್ನಿ ಇಲ್ಲಿ ಅಂತ. ಪಾಕಿಸ್ತಾನದಂತೂ ಗೊತ್ತೇ ಇದೆ ನಿಮಗೆ, ಅಲ್ಲಿ ಯಾವಾಗ ಪ್ರಜಾಪ್ರಭುತ್ವ ಇರುತ್ತೋ, ಯಾವಾಗ ಮಿಲಿಟರಿ ಆಡಳಿತ ಇರುತ್ತೋ. ನೇಪಾಳದಲ್ಲೊಂದು ಟ್ರಾನ್ಸಿಷನ್ ನಡೀತಾ ಇದೆ, ರಾಜಸತ್ತೆಯಿಂದ ಪ್ರಜಾಪ್ರಭುತ್ವಕ್ಕೆ ಹೋಗುವ ಟ್ರಾನ್ಸಿಷನ್ನು, ಅಲ್ಲೂ ಚೀನಾ ಆಟ ಆಡ್ತಾ ಇದೆ. ಮಯನ್ಮಾರ್, ಬರ್ಮಾದಲ್ಲಿ ಅದು ಹೊತ್ಕೊಂಡು ಉರಿತಾ ಇದೆ, ಅಲ್ಲಿ ಬೌದ್ಧರು ವರ್ಸಸ್ ರೋಹಿಂಗ್ಯಾಗಳು, ಅಲ್ಲ ಅದಾಗ್ತಾ ಇದೆ. ಈ ಕಡೆ ಶ್ರೀಲಂಕಾ, ಅದನ್ನು ನೋಡಿದ್ರಿ ನೀವು. ಶ್ರೀಲಂಕಾ ಚೀನಾದ ಗುಲಾಮಗಿರಿಗೆ ಬಿದ್ದು ಸಾಲ ತಗೊಂಡು ದಿವಾಳಿ ಆಗ್ಬಿಡ್ತು.
ನಾವು ಭಾರತದಲ್ಲಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಅಂತೀವಿ. ಎಷ್ಟು ಪರ್ಸೆಂಟ್ ಹಣದುಬ್ಬರ ಅಂದ್ರೆ ನೋಡ್ರಿ, ಇಲ್ಲಿ ಐದೂವರೆ ಆರು ಪರ್ಸೆಂಟ್ ಇದೆ ಹಣದುಬ್ಬರ ಅಂತೀವಿ ನಾವು. ಬೆಲೆ ಏರಿಕೆ ಆಗ್ಬಿಟ್ಟಿದೆ, ಬೆಲೆ ಏರಿಕೆ ಆಗ್ಬಿಟ್ಟಿದೆ. ಹಣದುಬ್ಬರದ ಹಣದುಬ್ಬರ ಇನ್ಫ್ಲೇಷನ್ ಲೆಕ್ಕಾಚಾರ, ಬೆಲೆ ಏರಿಕೆ ಎಷ್ಟಿದೆ ಅನ್ನೋದಕ್ಕೆ ಐದೂವರೆ ಆಗಿದೆ, ಆರಾಗಿದೆ, ಏಳು ಪರ್ಸೆಂಟ್ ಬೆಲೆ ಏರಿಕೆ ಆಗಿದೆ ನಮ್ಮಲ್ಲಿ ಅಂತೀವಿ ನಾವು. ಶ್ರೀಲಂಕಾದಲ್ಲಿ ಎಷ್ಟಾಗಿತ್ತು? ಮುನ್ನೂರು ಪರ್ಸೆಂಟ್, ಮುನ್ನೂರು ಪರ್ಸೆಂಟ್. ಜನ ಬೀದಿಗಿಳಿದ್ರು, ಅಧ್ಯಕ್ಷ ದೇಶ ಬಿಡಬೇಕಾಗಿ ಬಂತು. ಇವತ್ತು ಬಾಂಗ್ಲಾದೇಶದಲ್ಲಿ ಯಾವ ದೃಶ್ಯಗಳನ್ನು ನೋಡ್ತೀವಲ್ಲ, ಅದನ್ನು ನಾವು ಮೊದಲು ನೋಡಿದ್ದು ಶ್ರೀಲಂಕಾದಲ್ಲಿ. ಅಧ್ಯಕ್ಷರ ನಿವಾಸಕ್ಕೆ ಹೋರಾಟಗಾರರು ನುಗ್ಗಿ ಅಲ್ಲಿ ಕಿಚನ್ ಏನು ಮನೆಯಲ್ಲಿ ಏನು ಬೇಕದನ್ನು ಮಾಡಿದ್ರು. ಅದೊಂದು ಹಂತಕ್ಕೆ ಬಂತು. ಮಾಲ್ಡೀವ್ಸ್, ಮಾಲ್ಡೀವ್ಸ್ನಲ್ಲಿ ಹೊಸ ಸರ್ಕಾರ ಬಂದು ಅವ್ರನ್ನ ನಾವು ಭಾರತದ ಜೊತೆಗಿಲ್ಲ, ಚೀನಾದ ಜೊತೆಗೆ ಅಂಥೇಳಿ ಭಾರತ ತನ್ನ ಬೇಸನ್, ಮಿಲಿಟರಿ ಬೇಸನ್ ಇಲ್ಲಿಂದ ಖಾಲಿ ಮಾಡಬೇಕು ಅಂದು ಈಗ ಮತ್ತೊಂದು ಲೆಕ್ಕಕ್ಕೆ ಬರ್ತಾ ಇದ್ದಾರೆ, ಅವರು ದಾರಿಗೆ ಬರ್ತಾ ಇದ್ದಾರೆ. ಮಾಲ್ಡೀವ್ಸ್ ಹಂಗಾಯಿತು, ಬಾಂಗ್ಲಾದೇಶ ಹಿಂಗೆ. ಯಾವಾಗಲೂ ನಾವೊಂದು ನಮ್ಮ ಮನೆಯಲ್ಲಿ ನಾವು ಶಾಂತವಾಗಿರ್ಬೇಕು ಅಂದ್ರೆ ಅಕ್ಕಪಕ್ಕದ ಮನೆಗಳು ಶಾಂತವಾಗಿರ್ಬೇಕು. ದಿನ ಬೆಳಗಾದರೆ ಒಂದು ಮನೆಯಲ್ಲಿ ಗಂಡ ಹೆಂಡತಿ ಹೊಡೆದಾಡ್ತಾರೆ, ಒಂದು ಮನೆಯಲ್ಲಿ ಅಪ್ಪ ಮಕ್ಕಳು ಹೊಡೆದಾಡ್ತಾರೆ. ಈ ಮನೆಯಲ್ಲಿ ನಾವು ನೆಮ್ಮದಿಯಾಗಿರೋದು ಹೆಂಗೆ? ಮನೆ ಅಂತ ಬಂದಾಗ ಬರೀ ಶಬ್ದಗಳು ಕೇಳಿಸ್ತಿರ್ತಾವೆ ನಮಗೆ. ಈ ದೇಶ ಅಂತ ಬಂದಾಗ ಹಂಗಲ್ರಿ, ಎಲ್ಲದರ ಮೇಲೂ ಡಿಪೆಂಡೆಂಟು. ಭಾರತ ಬಾಂಗ್ಲಾದೇಶಕ್ಕೆ around twelve to thirteen billion dollar ವಸ್ತುಗಳನ್ನು ಎಕ್ಸ್ಪೋರ್ಟ್ ಮಾಡುತ್ತೆ. ಇನ್ನು ಮೇಲೆ ಏನು ಮಾಡೋದು? ನೀವೊಂದು ಭಾರತ ವಿರೋಧಿ ಶಕ್ತಿಯಲ್ಲಿ ಅಧಿಕಾರಕ್ಕೆ ಬಂತು ಅಂತ ಅನ್ಕೊಳ್ಳಿ, ಏನು ಮಾಡೋದು ಇನ್ಮೇಲೆ? Twelve to thirteen billion dollar is a huge thing. ಒಂದು ಸಲ ಹಿಂಗೆ ಆಗಿತ್ತು. ಬಿ ಎನ್ ಪಿ ಅವರು ಭಾರತನ ಬಹಿಷ್ಕರಿಸಿ ಬಹಿಷ್ಕರಿಸಿ ಅಂದಾಗ ಶೇಖ್ ಹಸೀನಾ ಮಾತಾಡಿದರು, ನಿಮ್ಮ ನಿಮ್ಮ ಹೆಂಡತಿರು ಸೀರೆ ಉಟ್ಕೊಂಡಿದಾರಲ್ಲ, ಅವು ಮೇಡ್ ಇನ್ ಇಂಡಿಯಾ ಹೌದು ಅಲ್ಲೋ ನೋಡಿ ಅಂತ. ಭಾರತದಿಂದ ಸಾಸಿವೆ, ಜೀರಿಗೆ, ಮೆಣಸು, ಯಾಲಕ್ಕಿ, ಲವಂಗ ತಂದು ನೀವು ಮನೇಲಿ ಮಸಾಲೆ ಮಾಡಿ ಅಡುಗೆ ಮಾಡ್ತೀರಿ, ಒಂದು ನಾಲ್ಕು ದಿವಸ ಭಾರತದ ಮಸಾಲೆ ಇಲ್ಲದೆ ಅಡುಗೆ ಮಾಡೋಕ್ಕೆ ಟ್ರೈ ಮಾಡಿ ನೋಡಿ ಅಂತ ಶೇಖ್ ಹಸೀನಾ ಮಾತಾಡಿದರು. ನಿಮ್ಮ ನಿಮ್ಮ ಹೆಂಡತಿರು ಸೀರೆ ಉಟ್ಕೊಂಡಿದಾರಲ್ಲ, ಅವು ಮೇಡ್ ಇನ್ ಇಂಡಿಯಾ ಹೌದು ಅಲ್ಲೋ ನೋಡಿ ಅಂತ. ಭಾರತದಿಂದ ಸಾಸಿವೆ, ಜೀರಿಗೆ, ಮೆಣಸು, ಯಾಲಕ್ಕಿ, ಲವಂಗ ತಂದು ನೀವು ಮನೇಲಿ ಮಸಾಲೆ ಮಾಡಿ ಅಡುಗೆ ಮಾಡ್ತೀರಿ, ಒಂದು ನಾಲ್ಕು ದಿವಸ ಭಾರತದ ಮಸಾಲೆ ಇಲ್ಲದೆ ಅಡುಗೆ ಮಾಡೋಕ್ಕೆ ಟ್ರೈ ಮಾಡಿ ನೋಡಿ ಅಂತ ಶೇಖ್ ಹಸೀನಾ ಮಾತಾಡಿದರು.